Welcome to Wishful Aduge Mane.
Welcome to Wishful Aduge Mane.
ನೋಡಿ, ಇವತ್ತೇ ನಾವಿಲ್ಲಿ ಕ್ಯಾಬೇಜನ್ನು ತಗೊಂಡಿರೋದು. ಏನಂತೀರ ಆಶಾ ನೀವು ಕ್ಯಾಬೇಜ್ಗೆ ಕನ್ನಡದಲ್ಲಿ?
ಎಲೆಕೋಸು, ಎಲೆಕೋಸು.
ಎಲೆಕೋಸು.
ಹಾಂ,
ನಾವು ಇದಕ್ಕೆ ಗೋಬಿ ಅಂತೀವಿ.
ಓಕೆ. ಮಹಾರಾಷ್ಟ್ರ ಸೈಡಾ?
ಇದು ಗೋಬಿ, ಮಹಾರಾಷ್ಟ್ರ ಸೈಡು ನಾವು ಇದಕ್ಕೆ ಗೋಬಿ ಅಂತೀವಿ.
ಹಾಂ ಹಾಂ ಹಾಂ
ಸೊ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇದಕ್ಕೆ ಎಲೆಕೋಸು ಅಂತಾರೆ.
ಹ್ಞೂ
ಸೊ ಇಲ್ಲಿ ಇವತ್ತೇ ನಾವು ಈ ಎಲೆಕೋಸನ್ನು ತಗೊಂಡ್ಬಿಟ್ಟು ಒಂದು ಹೊಸದು ಮತ್ತು ಯುನೀಕ್ ರೆಸಿಪಿನ ಮಾಡೋಣ.
ಹೌದು.
ತುಂಬ ಡಿಫ್ರೆಂಟ್ ಇದೆ, ನೀವು ಯಾವತ್ತೂ ತಿನ್ನಲಿಕ್ಕಿಲ್ಲ, ಅಷ್ಟು ಒಳ್ಳೆ ರೆಸಿಪಿ ಇದೆ. ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸಿಬಿಟ್ಟು ಮಾಡ್ಕೊಳ್ಳುವಂಥ ಒಂದು ಹೆಲ್ದಿ ರೆಸಿಪಿ. ಕ್ಯಾಬೇಜು ಕೂಡ ಆಶಾ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ನ್ಯೂಟ್ರಿಷನ್ ಕೊಡುತ್ತೆ.
ಹ್ಞೂ ಹೌದಾ?
ಸೊ ನೀವು ಏನಾದರೆ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಇಡೀ ದಿನಕ್ಕೆ ನೀವು ಒಂದು ಬೌಲಷ್ಟು ಕ್ಯಾಬೇಜನ್ನು ಸ್ಯಾಲಡ್ ಆಗಿದ್ರೆ ತಿನ್ಕೋಬೋದು.
ಹ್ಞೂ ಹ್ಞೂ
ಇಲ್ಲ ಅಂದರೆ ಜಸ್ಟ್ ಒಂದು ಸ್ವಲ್ಪ ಆಲಿವ್ ಆಯಿಲು ಅಥವಾ ನೀವು ಮನೇಲಿ ಯಾವ ಎಣ್ಣೆನ ಬಳಸ್ತೀರಾ ಸುಮ್ಮನೆ ಡ್ರಾಪ್ ಅಷ್ಟು ಎಣ್ಣೆನ ಹಾಕಿಬಿಟ್ಟು ಫ್ರೈ ಮಾಡಿ ಅರಿಶಿಣ ಮತ್ತು ಉಪ್ಪನ್ನು ಹಾಕ್ಕೊಂಡು ಕೂಡ ಚಪಾತಿ ಜೊತೆ ತಿನ್ಕೋಬೋದು. ಇದ್ರ ರಿಸಲ್ಟು ಕೂಡ ಇಫೆಕ್ಟಿವ್ ಆಗಿದೆ ಆಶಾ.
ಓಕೆ ಓಕೆ.
ಮತ್ತು ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ, ಹೆಲ್ದಿ ರೆಸಿಪಿ.
ಹ್ಞೂ ಹ್ಞೂ ಹೌದು.
ಸೊ ಒನ್ ಟೈಮನ್ನು ನೀವು ಇದನ್ನು ಕನ್ಸ್ಯೂಮ್ ಮಾಡಿದರೆ ಸಾಕು, ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಹೆಲ್ಪ್ಫುಲ್ ಆಗಿದೆ.
ಹ್ಞೂ ಹ್ಞೂ
ಮತ್ತು ಅದ್ರ ಜೊತೆ ನ್ಯೂಟ್ರಿಷನ್ ಕೂಡ ನಿಮಗೆ ಸಿಗುತ್ತೆ. ಇದರಲ್ಲಿ ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರುತ್ತೆ ಆಶಾ ಎಲೆಕೋಸಲ್ಲಿನೂ.
ಹಾಂ ಹಾಂ
ಸೊ ನೋಡಿ, ಇದ್ರ ಸಣ್ಣದಾಗಿ ಹೆಚ್ಕೊಂಡಿರೋದು. ನೀವು ಬೇಕಂದರೆ ಗ್ರೇಟು ಕೂಡ ಮಾಡ್ಕೋಬೋದು, ತುರ್ಕೊನೂಬೋದು.
ಓಕೆ, ತುರ್ಕೋಬೋದು. ಹ್ಞೂ ಹ್ಞೂ
ಬಟ್ ಇಲ್ಲಿ ಸಣ್ಣದಾಗಿ ಇದನ್ನು ನಾವು ಕಟ್ ಮಾಡ್ಕೊಂಡಿದ್ದೀವಿ. ಅರ್ಧ ಎಲೆಕೋಸನ್ನು ಕಟ್ ಮಾಡಿಕೊಂಡು ತಗೊಂಡಿರೋದು.
ಹ್ಞೂ
ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಮತ್ತೆ ಯಾವ ತರಕಾರಿನ ಹಾಕೋದು ಅಂತ ನೋಡೋಣ.
ನೋಡಿ, ಇವಾಗ ಕ್ಯಾಪ್ಸಿಕಮ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಹಾಗೆಯೇ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀವಿ. ತುಂಬಾ ಹೆಲ್ದಿಯಾಗಿರುತ್ತೆ. ನಿಮಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಬೇಕಿದ್ರೂ ಹಾಕೋಬೋದಾ ಪ್ರತಿಭಾ?
ಹೌದು, ಹಾಕೋಬೋದು.
ಹಾಂ ಹಾಂ
ನೀವು ಯಾವುದೇ ಗ್ರೀನ್ ಲೀಫಿ ವೆಜಿಟೇಬಲ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು.
ಓಕೆ
ಇವನ್ ಪಾಲಕ್ಕು ಹಾಕೋಬೋದು, ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ಮೆಂತ್ಯ ಸೊಪ್ಪು ಹಾಕೋಬೋದು.
ಓಕೆ.
ಸೊ ಯಾವುದೂ ಇಲ್ಲ ಅಂದರೆ ಸ್ಪ್ರಿಂಗ್ ಆನಿಯನ್ನು ಹಾಕೋಬೋದು, ಸ್ಪ್ರಿಂಗ್ ಆನಿಯನ್ನು ಕೂಡ ಹಾಕೋಬೋದು.
ಓ ಹ್ಞೂ ಹ್ಞೂ
ಇದನ್ನು ಬಿಟ್ಟು ನೀವು ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾರೆಟು ಕೂಡ ಹಾಕೋಬೋದು.
ಇದಕ್ಕೇನೆ ಹಾಕೋಬೋದಲ್ಲ?
ಹೌದು, ಬಟ್ ಇವತ್ತು ನಾವು ತುಂಬ ಹೆಲ್ದಿ ಮಾಡ್ತಾ ಇದ್ದೀವಿ, ಹಾಗಾಗಿ ಪೊಟ್ಯಾಟೋನ ಸ್ಕಿಪ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ.
ಪೊಟ್ಯಾಟೊ ಇಲ್ಲದೆ ಕೂಡ ನಾವಿಲ್ಲಿ ಸ್ನ್ಯಾಕ್ಸನ್ನು ಮಾಡ್ಕೋಬೋದು. ಯಾವ ಥರ ಮಾಡೋದು ಅಂತ ನೋಡ್ತಾ ಇದ್ದೀವಿ.
ಲಂಚ್ ಬಾಕ್ಸಿಗೆ ಕೂಡ ಆಗುತ್ತಲ್ವ ಪ್ರತಿಭಾ?
ಲಂಚ್ ಬಾಕ್ಸಿಗಂತೂ ಮಕ್ಕಳಿಗೆ ಒಂದು ಸರ್ತಿ ಮಾಡಿಕೊಟ್ರೆ ಆಶಾ ಡೈಲಿ ತೊಗೊಂಡು ಹೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಹಾಂ, ಹೌದು.
ಇವಾಗ ಇದ್ರ ಒಳಗಡೆ ಯಾವ್ಯಾವ ಮಸಾಲೆಯನ್ನು ಹಾಕೋದು ಅಂತ ನೋಡೋಣ. ನೋಡಿ, ಇವಾಗ ಇದ್ರ ಒಳಗಡೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅರ್ಶಿನ ಆಶಾ ಆ್ಯಂಟಿಸೆಪ್ಟಿಕ್ ಆಗಿನೂ ಕೆಲಸ ಮಾಡುತ್ತೆ.
ಹ್ಞೂ ಹೌದು.
ಯಾರಿಗಾದರೆ ಗಾಯ ಆದಾಗ, ಬಿದ್ದಾಗ ನೀವು ಅರ್ಶಿಣನ ಇಮಿಡಿಯೇಟಾಗಿ ಡೆಟಾಲಿಂದ ಒರೆಸ್ಬಿಟ್ಟು ಅರ್ಶಿಣನ ಹಚ್ಚಿದ್ರೆ ಆ ಗಾಯ ಬ್ಲಡ್ ಬರೋದನ್ನು ಸ್ಟಾಪ್ ಆಗುತ್ತೆ.
ಹ್ಞೂ ಹ್ಞೂ ಸ್ಟಾಪ್ ಆಗತ್ತೆ.
ಸೊ ಇದನ್ನು ಆ್ಯಂಟಿಸೆಪ್ಟಿಕ್ ಆಗಿ ವರ್ಕ್ ಮಾಡುತ್ತೆ ಮತ್ತು ಬಾಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಆಗಿ ವರ್ಕ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ.
ಇವಾಗ ಖಾರಕ್ಕೆ ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ. ಇದು ಖಾರ ಮತ್ತು ಕಲರ್ ಎರಡೂ ಇದೆ. ನೀವು ನೀವು ಖಾರ ನೀವು ಹೆಂಗೆ ತಿಂತೀರಾ ಅದನ್ನು ನೋಡ್ಕೊಂಡು ಹಾಕೋಬೋದು.
ಇಲ್ಲಿ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟೇ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಜಾಸ್ತಿ ಕೂಡ ಹಾಕೋಬೋದು. ನೈಲನ್ ಎಳ್ಳನ್ನು ಬಳಸಬೇಡಿ, ಬಿಳಿ ಎಳ್ಳು ಇರುತ್ತಲ್ಲ ನಾನ್ ಪಾಲಿಶ್ಡ್, ಅದನ್ನೇ ಬಳಸಿ.
ಹಾಂ ಓಕೆ. ಕಪ್ಪೆಳ್ಳು ಹಾಕೋಬೋದಲ್ಲ?
ಕಪ್ಪು ಎಳ್ಳು ಹಾಕೋಬೋದು, ಅದನ್ನು ಹೆಲ್ತಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಅದ್ರ ಜೊತೆ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಓಮ್ ಕಾಳನ್ನು ಹಾಕೋತಾ ಇದ್ದೀನಿ, ಅಜ್ವೈನ್.
ಅಜ್ವೈನ್. ಹಾಂ,
ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್. ಧನಿಯಾ ಪೌಡರ್ ಇಲ್ಲ ಅಂದರೆ ಧನಿಯಾನ ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕೋಬೋದು, ಅದು ಇನ್ನೂ ಚೆನ್ನಾಗಿ ಕೊಡುತ್ತೆ ಟೇಸ್ಟು.
ಹಾಕೋಬೋದು, ಅದು ಚೆನ್ನಾಗಿರುತ್ತೆ ಟೇಸ್ಟ್. ಹೌದು,
ನೋಡಿ ಇಲ್ಲಿ ಇವಾಗ ಒಂದು ಕಪ್ಪದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿರೋದು, ಜಡಿ ಮಾಡಿ ತಗೊಳ್ಳಿ. ಇಲ್ಲ ಕ್ಲೀನಾಗಿದೆ ಅಂದರೆ ಹಾಗೇನೂ ಬಳಸ್ಬೋದು. ನೀವು ಭಜಿ ಬೋಂಡಕ್ಕೆಲ್ಲ ಯೂಸ್ ಮಾಡ್ತಿರಲ್ಲ ಅದೇ ಕಡಲೆ ಹಿಟ್ಟು.
ಅದೇ ಕಡಲೆ ಹಿಟ್ಟು. ಹ್ಞೂ
ಇಲ್ಲಿ ಒಂದು ಕಪ್ಪದಷ್ಟು ಕಡಲೆ ಹಿಟ್ಟಕ್ಕೆ ಆಶಾ ಅರ್ಧ ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಬಳಸ್ತಾ ಇರೋದು.
ಹಾಂ
ಅದ್ರ ಜೊತೆ ಅರ್ಧ ಕಪ್ಪದಷ್ಟು ಅಕ್ಕಿ ಹಿಟ್ಟು.
ಹ್ಞೂ ಹ್ಞೂ
ಅಕ್ಕಿ ಹಿಟ್ಟು ತಿನ್ನಲ್ಲ ಅಂದವರು ಜೋಳದ ಹಿಟ್ಟು ಕೂಡ ಬಳಸ್ಬೋದು ಅಥವಾ ಸಜ್ಜೆ ಹಿಟ್ಟು ಕೂಡ ಬಳಸ್ಬೋದು.
ಓಕೆ
ಶುಗರ್ ಇರೋರು ಯೂಶ್ವಲಿ ರೈಸ್ ಐಟಮನ್ನು ಅವಾಯ್ಡ್ ಮಾಡ್ತಾರೆ. ಆಮೇಲೆ ವೆಯ್ಟ್ ಲಾಸ್ ಮಾಡೋರು ಕೂಡ ರೈಸ್ ಫ್ಲೋರು ಅಥವಾ ರೈಸನ್ನು ಅವಾಯ್ಡ್ ಮಾಡ್ತಾರೆ. ಅವರು ಅಕ್ಕಿ ಹಿಟ್ಟು ಬದಲಾಗಿ ಜೋಳದ ಹಿಟ್ಟು ಅಥವಾ ಸಜ್ಜೆ ಹಿಟ್ಟು ಅಥವಾ ಮಿಲೆಟ್ಸ್ ಹಿಟ್ಟು ಕೂಡ ನೀವು ಹಾಕೋಬಹುದು. ಸೊ ಇವಾಗ ಇದನ್ನೆಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ನೋಡಿ, ಇವಾಗ ಅದೇ ಥರ ಮಿಕ್ಸ್ ಮಾಡ್ಕೊಬೇಕು. ನಾವು ಮೆಂತ್ಯ ಸೊಪ್ಪು ತೊಳೆದಿರ್ತೀವಲ್ಲ, ಅದರಲ್ಲೂ ನೀರಿರುತ್ತೆ ಮತ್ತು ಎಲೆಕೋಸಲ್ಲೂ ನೀರಿರುತ್ತೆ. ಹಾಗೇನೆ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಬೇಕಲ್ವ ಪ್ರತಿಭಾ?
ಹೌದು, ಯಾಕಂದರೆ ಕ್ಯಾಪ್ಸಿಕಮ್ ಬೇರೆ ನೀರು ಬಿಡುತ್ತಲ್ಲ ಆಶಾ.
ಹೌದು.
ಸೊ ಎಲ್ಲ ಫಸ್ಟು ಮಸಾಲೆ ಹಿಟ್ಟಿನ ಜೊತೆ ಮತ್ತು ತರಕಾರಿ ಜೊತೆ ಹೊಂದ್ಕೋಬೇಕು. ಸೊ ಆ ಹೊಂದ್ಕೋಬೇಕು ಅಂದರೆ ಎಲ್ಲ ನೀಟಾಗಿ ಕೈಯಿಂದ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಬೇಕು.
ನೀರಿನ ಹದನ ನೋಡಿಬಿಟ್ಟು ಕಲಿಸ್ಕೊಳ್ಳಿ. ನಮ್ಗೆ ತುಂಬ ಲೂಸ್ ಬೇಕಾಗಿಲ್ಲ ಇದು ಹಿಟ್ಟು, ಸ್ವಲ್ಪ ಗಟ್ಟಿನೇ ಇರಬೇಕು.
ಹೌದು. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀವಿ.
ಸೊ ಇದನ್ನು ನೀಟಾಗಿ ಕಲಿಸ್ಕೊಂಡು ಬರೋಣ ಆಶಾ, ನೀರು ಹಾಕಿಬಿಟ್ಟು.
ಹೌದು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಬೇಕು. ನೋಡಿ, ಗಟ್ಟಿನೂ ಇಲ್ಲ, ತೀರಾ ತೆಳುನೂ ಇಲ್ಲ. ನಾವು ಈ ಥರ ಕಲಿಸ್ಕೊಬೇಕು.
ಉಂಡೆ ಕಟ್ಗಳಿಗೆ ಬರುತ್ತೆ, ಆ ಹದಕ್ಕೆ ಕಲಿಸ್ಕೋಬೇಕು.
ಹಾಂ ಹಾಂ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೋಡಿ, ಈ ಥರ ಈ ಥರ ಉಂಡೆ ಕಟ್ಕೊಂಡ್ರೆ ಸಾಕಾಗತ್ತೆ.
ಓಕೆ
ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಪ್ರತಿಭಾ.
ಓಕೆ. ಸೊ ನೋಡಿ ಇವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ಒರೆಸ್ಕೊಂಡು ಇದ್ರದ್ದೊಂದು ಉಂಡೆನ ತಗೊಳ್ಳೋಣ ಈ ಥರ ಚಿಕ್ಕದಾಗಿ, ತುಂಬ ದಪ್ಪನೂ ತಗೋಬೇಡಿ, ನೋಡೋಕ್ಕೂ ಚೆನ್ನಾಗಿರಬೇಕು.
ಹ್ಞೂ
ಸೊ ನೋಡಿ ಈ ಥರ ತಗೊಂಡು ವಡೆ ಶೇಪಲ್ಲಿ ಮಾಡ್ಕೊಳ್ಳೋಣ ಆಶಾ.
ಹೌದು.
ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ ತಿನ್ನೋಕ್ಕೆ. ನೋಡಿ ಈ ಥರ ಮಾಡಿಕೊಂಡು ಇದ್ರ ಮೇಲ್ಗಡೆ ಬಿಳಿ ಎಳ್ಳನ್ನು ಹಚ್ಕೊಳ್ಳೋಣ. ಅದಕ್ಕೆ ನಾನು ಹಾಕೋಬೇಕಾದ್ರೆ ಎಳ್ಳನ್ನು ಆಶಾ ಸ್ವಲ್ಪನೇ ಒಳಗಡೆ ಹಾಕ್ಕೊಂಡಿರೋದು.
ಹ್ಞೂ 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 ಹೌದು, ಮೇಲೆ ಸ್ಪ್ರಿಂಕಲ್ ಮಾಡ್ಬೋದಂತ.
ಹೌದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೆ, ಫಸ್ಟ್ ಕ್ಲಾಸ್ ಆಗಿದೆ. ಸೊ ಇದೇ ಥರ ನಾವೆಲ್ಲದನ್ನು ಮಾಡ್ಕೊಂಡು ಬರೋಣ.
ಸೊ ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ಒಂದು ಕಬ್ಬಣದ ತವೆನ ಇಟ್ಕೊಂಡಿರೋದು, ಹೈ ಫ್ಲೇಮಲ್ಲಿ ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಇದ್ರ ಮೇಲ್ಗಡೆ ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಆಶಾ, ಯಾಕಂದರೆ ನಾವಿದು ಡೀಪ್ ಫ್ರೈ ಆಗಲಿ ಶಾಲೋ ಫ್ರೈ ಆಗಲಿ ಮಾಡ್ತಾ ಇಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಕಡಿಮೆ ಎಣ್ಣೆಯಲ್ಲಿ ಒಂದು ಸ್ಪೂನ್ ಎಣ್ಣೆಯಲ್ಲಿನೂ ಮಾಡ್ಕೊಳ್ಳುವಂಥ ಇವತ್ತಿನ ಈ ರೆಸಿಪಿ. ಸೊ ನೋಡಿ, ಇವಾಗ ಇದ್ರ ಮೇಲ್ಗಡೆನೂ ಮಾಡ್ಕೊಂಡಿರುವಂಥ ಈ ಕಟ್ಲೆಟನ್ನು ಇಟ್ಕೊಳ್ಳೋಣ.
Healthy cutlet.
ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೂಡ ನೀವು ಇಲ್ಲಿ ತಗೋಬೋದು. ಸೊ ನೋಡಿ, ಫ್ಲೇಮನ್ನು ತವೆ ಕಾಯ್ದ ನಂತರ ಲೋ ಅಲ್ಲಿ ಇಟ್ಕೊಂಡು ನಾವೆಲ್ಲ ಕಟ್ಲೆಟನ್ನು ಹಾಕೋಬೇಕು ಆಶಾ. ಆಮೇಲೆ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು.
ಓಕೆ.
ಸೊ ಇವಾಗ ಆಶಾ ಇದ್ರ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಈ ಥರ.
ಹ್ಞೂ ಹ್ಞೂ
ಆವಾಗ ಸೆಂಟ್ರಕ್ಕೆ ಒಂಥರ ಚೆನ್ನಾಗಿ ಕ್ರಿಸ್ಪಿನೆಸ್ ಕೊಡುತ್ತೆ.
ಹೌದು.
ನೀವು ಬೇಕಂದರೆ ಹಾಕೋಬೋದು, ಬಟ್ ನಾನಿಲ್ಲಿ ಕಬ್ಬಣದ ತವೆನ ಯೂಸ್ ಮಾಡಿದ್ದೀನಿ. ನೀವು ನಾನ್ ಸ್ಟಿಕ್ ತವೆಯಲ್ಲಿ ಕೂಡ ಮಾಡ್ಕೋಬೋದು, ಏನು ಎಣ್ಣೆ ಇಲ್ಲದೆ ಕೂಡ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಎಲ್ಲ ಕಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಸೊ ಗೋಧಿ ಹಿಟ್ಟನ್ನು ಕೂಡ ನಾವು ಇಷ್ಟು ಹೆಲ್ದಿಯಾಗಿ ರೆಸಿಪಿನ ಮಾಡ್ಕೋಬೋದು. ಬರೀ ಸ್ನ್ಯಾಕ್ಸ್ ಅಂದರೆ ನಾವು ಪೊಟ್ಯಾಟೊ, ಚೀಸು, ಪನ್ನೀರ್ ಹಾಂ ಆ ಥರ ಮಾಡ್ಕೋತೀವಿ.
ಬೋಂಡ, ಕಡ್ಲೆಟ್ಟಿಂದ ಬರೀ ಬೋಂಡ ತಿಂತೀವಿ. ಹೌದು.
ಸೊ ಈ ಥರ ಹೆಲ್ದಿ ತರಕಾರಿ ಮತ್ತು ಹಿಟ್ಟುಗಳಿಂದ ಕೂಡ ಈ ಥರ ಒಂದು ರೆಸಿಪಿನ ಈಸಿಯಾಗಿ ಅದನ್ನು ಮನೆಯಲ್ಲಿರುವಂಥ ಸಾಮಗ್ರಿನ ಬಳಸಿಬಿಟ್ಟು ಮಾಡ್ಕೋಬೋದು.
ಟೀ ಟೈಮು ಕೂಡ ಮಾಡ್ಕೋಬೋದು ಪ್ರತಿಭಾ, ಸ್ಕೂಲಿಂದ ಬಂದ ತಕ್ಷಣ ಮಕ್ಳಿಗೆ ಕೊಟ್ಟರೆ.
ಹೌದು, ಇನ್ನೂ ಒಳ್ಳೆಯದು.
ಹೌದು.
ಸೊ ನೋಡಿ, ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಇವಾಗ ಆಶಾ ಒಂದು ಸರ್ತಿ ನಾವು ಟರ್ನ್ ಮಾಡ್ಕೊಂಡ ನಂತರ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಳ್ಳೋಣ.
ಹಾಂ ಹಾಂ ಕಲರ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ ಕಲರು, ಸಖತ್ತಾಗಿ ಬಂದಿದೆ.
ಈ ಥರ ಮಕ್ಳಿಗೆ ಸಾಸ್ ಹಾಕಿ ಕೊಟ್ರಂತ ಪ್ರತಿಭಾ, ಒಂದು ನಿಮಿಷದಲ್ಲಿ ಖಾಲಿ ಮಾಡ್ತಾರೆ.
ಹೌದು, ಮಕ್ಕಳಿಗೆ ಬಾಕ್ಸಿಗೆ ಪ್ಯಾಕ್ ಮಾಡಿಕೊಡಿ.
ಹ್ಞೂ
ಟಿಫನ್ ತಿನ್ಕೊಂಡು ಬರಲಾರ್ದು ಮಕ್ಕಳು ಕೂಡ ಡೈಲಿ ಬಾಕ್ಸನ್ನು ಖಾಲಿ ಮಾಡ್ಕೊಂಡು ಬರ್ತಾರೆ.
ಹೌದು.
ಸೊ ಇವಾಗ ಇದನ್ನು ನಾವು ಈ ಥರ ಗೋಲ್ಡನ್ ಬ್ರೌನ್ ಆಗೋ ತನಕ ಹೈ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಂಡು ಬರೋಣ, ಫ್ರೈ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಇದು ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ. ಎರಡು ಸೈಡು ತುಂಬ ಚೆನ್ನಾಗಿ ನೋಡಿ ಕಲರ್ ಬಂದಿದೆ. ಎಳ್ಳು ಇರೋ ಸೈಡನ್ನು ನೀವು ಜಾಸ್ತಿ ಕರಿ ಮಾಡಬೇಡಿ, ಇಲ್ಲಾಂದರೆ ಅದ್ರ ಕ್ರಂಚಿನೆಸ್ ಹೋಗ್ಬಿಟ್ಟು ಆಶಾ ಕ್ರಂಚ್ ಹಾಂ ಒಂಥರ ಕಹಿ ಬಂದ್ಬಿಡುತ್ತೆ.
ಹೌದು, ಕಹಿ ಬಂದ್ಬಿಡತ್ತೆ. ಹೌದು.
ಸೊ ಅದ್ರ ಅಥೆಂಟಿಕ್ ನಿಮಗೆ ಟೇಸ್ಟ್ ಕೊಡಲ್ಲ. ಎಷ್ಟು ಚೆನ್ನಾಗಾಗಿದೆ ಅಂದರೆ ನೋಡಿ, ಇದು ಎಷ್ಟು ಚೆನ್ನಾಗಿ ಜಸ್ಟ್ ರೆಡಿಶ್ ಆಗಿದೆ ಎಳ್ಳು.
ಈ ಡೋನರ್ಸ್ ಡೋನರ್ಸ್ ತಿಂತೀವಲ್ಲ ಪ್ರತಿಭಾ, ಆ ಥರ ಕಾಣ್ತಾ ಇದೆ.
ಹಾಂ ಹೌದು, ಆ ಥರನೇ ಆಗಿದೆ. ಸೊ ನೋಡಿ, ಕಲರು ಕೂಡ ಎಷ್ಟು ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಕಲರ್, ಇಲ್ಲಿ ನೀವು ನೋಡ್ಬೋದು. ಸೊ ಇವಾಗ ಇದನ್ನ ಆಶಾ ನಾವು ಸರ್ವ್ ಮಾಡೋಣ.
ಹೌದು.
ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಕಟ್ಲೆಟ್ ರೆಡಿಯಾಗಿದೆ, ಗೋಧಿ ಹಿಟ್ಟಿಂದ ಮಾಡ್ಕೊಂಡಿರುವಂಥ ಕಟ್ಲೆಟ್. ಸೊ ಇದೇ ಥರ ನಾವೆಲ್ಲದನ್ನು ಸರ್ವ್ ಮಾಡ್ಕೊಳ್ಳೋಣ ಆಶಾ.
ಹೌದು.
ಸೊ ನೋಡಿ, ನಮ್ಮದು ಎಲ್ಲ ಕಟ್ಲೆಟ್ ಮಾಡಿ ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿದೆ. ಈ ಥರ ಕೊಟ್ಟರೆ ಇದು ನಾವು ಹಿಟ್ಟಿಂದ ಮಾಡಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಕ್ಯಾಬೇಜ್ ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ. ನೋಡಿದರೆ ಆಶಾ ನಾವು ಆಲೂಗಡ್ಡೆಯಿಂದ ಮಾಡಿದ್ದೀವಿ ಅನಿಸುತ್ತೆ, ಬಟ್ ಇದರಲ್ಲಿ ಝೀರೋ ಆಲೂಗಡ್ಡೆ ಇದೆ.
ಹೌದು,
ಮತ್ತು ಈನೋ ಇಲ್ಲ, ಮೊಸರಿಲ್ಲ, ಸೋಡಾ ಇಲ್ಲ, ಯಾವುದೇ.
ದಿಢೀರಂತ ಆಗತ್ತೆ.
ಹೌದು, ಸೊ ದಿಢೀರಂತ ಆಗುತ್ತೆ, ಯಾವುದೇ ಪ್ರಿಸರ್ವೇಟಿವ್ ಕೂಡ ಇಲ್ಲ.
ಇಲ್ಲ.
ಸೊ ಇದ್ರ ಜೊತೆ ಆಶಾ ಇವಾಗ ನಾವು ಒಂದು ಸ್ವಲ್ಪ ಸಾಸನ್ನು ಹಾಕ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಮಕ್ಕಳಿಗೆ ಕೆಚಪ್ ಅಂದರೆ ಪ್ರಾಣ.
ಹೌದು
ಕೆಚಪ್ ಇದ್ದರೆ ಏನಿದ್ರೂ ತಿನ್ಕೊಂಡು ಬಿಡ್ತಾರೆ ಅಡುಗೆ. ಸೊ ನೋಡಿ, ಕೆಚಪ್ಪು ಹಾಕ್ಕೊಂಡಿದ್ದೀವಿ, ನಮ್ಮ ಕಟ್ಲೆಟು ರೆಡಿ ಇದೆ. ಅಷ್ಟೇ ಕ್ರಿಸ್ಪಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಕಲರು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಇವಾಗ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಒಳಗಡೆ ಎಷ್ಟು ಫಳ್ಳಾಗಿದೆ ನೋಡಶ.
ಹೌದು,
ಹೊರಗಡೆ ಗರಿಗರಿ, ಒಳಗಡೆ ಸಾಫ್ಟು, ತಿನ್ನೋಕ್ಕೂ ಸಖತ್ತಾಗಿದೆ ನೋಡಾಶ.
ಸಾಫ್ಟ್. ಹ್ಞೂ ಪ್ರತಿಭಾ, ಸೂಪರಾಗಿದೆ.
ಚೆನ್ನಾಗಿದೆ ಆಶಾ.
ಕ್ರಂಚಿ, ಆ ಕ್ಯಾಬೇಜ್ ಕ್ರಂಚಿ
ಹ್ಞೂ
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಬಜ್ಜಿ ಬೋಂಡ ತಿನ್ನೋದನ್ನು ಮರಿತೀರ ನೀವು, ಅಷ್ಟು ಪರ್ಫೆಕ್ಟಾಗಿದೆ.
ಹೌದು.
ಆ ಬಾಯಿಯಲ್ಲಿ ಎಳ್ಳು, ಆ ಕ್ಯಾಬೇಜ್ ಕ್ರಂಚಿನೆಸ್ಸು, ಕ್ಯಾಪ್ಸಿಕಮ್ಮದು, ಆಮೇಲೆ ಇದ್ರ ಒಳಗಡೆ ನಾವು ಗೋಧಿ ಹಿಟ್ಟೆಲ್ಲ ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ,
ಹ್ಞೂ ಗೊತ್ತಾಗಲ್ಲ, ಯಾವ ಹಿಟ್ಟು ಅಂತಲೇ ಗೊತ್ತಾಗಲ್ಲ, ಬರೀ ತರಕಾರಿ ಸಿಗುತ್ತೆ ಬಾಯಿಗೆ.
ಅಷ್ಟು. ಹೌದು, ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಈ ಹೆಲ್ದಿ ರೆಸಿಪಿ ನಿಮಗೆ ಈನೋ ಮೊಸರು ಸೋಡಾ ಇಲ್ಲದೆ ಮಾಡ್ಕೊಂಡ್ರು ಅಂತ ಈ ಒಂದು ರೆಸಿಪಿ, ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೊಂಡ್ರು ಅಂತ ಈ ಥರ ಒಂದು ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
Thank you.